ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನಿವತ್ತು ಬನಾನ ಬನ್ಸ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಬನಾನ ಬನ್ಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ನಾನಿಲ್ಲಿ ಇವಾಗ ಪಚ್ಚಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಪಚ್ಚಬಾಳೆಹಣ್ಣು ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮನೇಲೇ ಬೆಳೆದಿರುವಂತಹ ಬಾಳೆಹಣ್ಣು. ಚುಕ್ಕಿ ಬಂದಿದ್ದರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸಕ್ಕರೆನ ಹಾಕಿಬಿಟ್ಟು ನಾನಿಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನುಣ್ಣಗಾಗೋ ಥರ ಪೌಡರ್ ಮಾಡ್ಕೊಬೇಕು. ಅದೇ ಮಿಕ್ಸಿ ಜಾರ್ ತೊಗೊಂಡು ಇವಾಗ ನಾನು ಒಂದು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಒಂದು ಬಾಳೆಹಣ್ಣನ್ನ ಕಟ್ ಮಾಡಿ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ನೀವು ಕೈಯಲ್ಲಿ ಕೂಡ ಕಲಿಸ್ಕೊಬೋದು, ಬಟ್ ಕೈಯಲ್ಲಿ ಕಲಸಿದ್ರೆ ಗಂಟು ಗಂಟಾಗುತ್ತೆ ಅಂತ ಅಂದ್ಬಿಟ್ಟು ಮಿಕ್ಸಿಗೆ ಹಾಕ್ತಾ ಇರೋದು. ಮಿಕ್ಸಿಗೆ ಹಾಕಿದ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನಂತರ ಇದಕ್ಕಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ನಾನಿಲ್ಲಿ ಒಂದು ಬಾಳೆಹಣ್ಣಿಗೆ ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ ಮತ್ತು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆನ ಈ ರೀತಿ ಫ್ಲೇವರ್ ಬರೋ ಥರ ಉಜ್ಜಿಬಿಟ್ಟು ಹಾಕ್ಕೊಂಡ್ರೆ ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇವಾಗ ಒಂದು ಬೌಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅದು ಪೇಸ್ಟ್ ನೀರಾಗಿರೋದ್ರಿಂದ ಅದೇ ಸಾಕಾಗುತ್ತೆ. ಅದನ್ನು ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಅದಕ್ಕೆ ಕಲಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಕೈಯಿಂದನೇ ಕಲಿಸ್ಕೊಳ್ಳಿ, ಸ್ಪೂನಲ್ಲೆಲ್ಲ ಕಲಸಿದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಗಂಟು ಗಂಟಾದರೆ ಅದು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೀವು ಕೈಯಲ್ಲೇ ಹಿಟ್ಟನ್ನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಫ್ಟಾಗಿ ಒಳಗಡೆ ಫ್ಲಫಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಬನಾನ ಬನ್ಸ್ ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ನಾವು ಚಪಾತಿಗೆಲ್ಲ ಕಲಿಸ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಬೇಕಾಗುತ್ತೆ. ಮತ್ತು ಇಲ್ಲಿ ನಾನು ಮೊಸರು ಹಾಕಿದ್ದೀನಿ. ಅದನ್ನ ಆ್ಯಡ್ ಮಾಡೋದು ನನಗೆ ವೀಡಿಯೋ ಮಾಡ್ಕೊಳ್ಳುವಾಗ ಮರ್ತೋಗ್ಬಿಡ್ತು. ಸೊ ನೀವು ಕಲಿಸ್ಕೊಬೇಕಾದ್ರೆ ಒಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರನ್ನ ಹಾಕಿ ಕಲಿಸ್ಕೊಳ್ಳಿ. ಮತ್ತು ಎಂಟು ಅವರ್ ಎತ್ತಿಟ್ಟಿದ್ದೆ ನಾನು. ಎಂಟು ಅವರ್ ಬಿಟ್ಬಿಟ್ಟು ಇವಾಗ ಅದನ್ನು ತಗೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಅದನ್ನು ಚಪಾತಿ ಲಟ್ಸ್ಕೊಳ್ಳೋ ಮಣೆ ಇರುತ್ತಲ್ಲ, ಅದನ್ನು ತೊಗೊಂಬಿಟ್ಟು ನೀವು ಸೇಮ್ ಚಪಾತಿ ಏನು ಲಟ್ಸ್ತೀರಲ್ಲ ಅದೇ ಪ್ರೊಸೀಜರಲ್ಲೇ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೊಬೇಕಾಗತ್ತೆ. ಚೆನ್ನಾಗಿ ತುಂಬ ಚಪಾತಿ ಅಷ್ಟು ತೆಳುವಾಗಿ ಲಟ್ಸ್ಕೊಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಅದು ಬೆಂದಾಗ ಉಬ್ಬಿ ಬಂದು ತುಂಬ ಸಾಫ್ಟಾಗಿರುತ್ತೆ. ಸ್ವಲ್ಪ ದಪ್ಪನೇ ಲಟ್ಸ್ಕೊಳ್ಳಿ. ಚೆನ್ನಾಗಿ ಲಟ್ಸ್ಕೊಂಬಿಟ್ಟು ಎಣ್ಣೆ ಕಾಯೋಕ್ಕಿಟ್ಕೊಂಡು ಒಂದೊಂದೇ ಒಂದೊಂದೇ ಪೂರಿಗಳನ್ನ ಕರಿಬೇಕಾಗತ್ತೆ. ಇದಕ್ಕೆ ಬನಾನಾ ಪೂರಿ ಅಂತಾರೆ, ಬನಾನಾ ಬನ್ಸ್ ಅಂತಾರೆ, ಮಂಗಳೂರು ಬನ್ಸ್ ಅಂತಾರೆ, ಏನು ಬೇಕಾದರೂ ಕರಿಬೋದು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಎಣ್ಣೆನ ಕಾಯಿಸ್ಕೊಂಬಿಟ್ಟು ಹಾಕಿಬಿಟ್ಟು ಕರೆದ್ರೆ ಆಯಿತು. ಚೆನ್ನಾಗಿ ಕರಿಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕರೀರಿ. ತುಂಬ ಹೈ ಫ್ಲೇಮ್ ಮಾಡಿದ್ರೆ ಹೊರಗಡೆ ಎಲ್ಲ ಹೊತ್ತೋದೋ ಥರ ಆಗುತ್ತೆ, ಒಳಗಡೆನೇ ಬೆಂದೇ ಇರೋದಿಲ್ಲ. ಅಥವಾ ತುಂಬ ಕಡಿಮೆ ಉರಿ ಇಟ್ಬಿಟ್ಟು ಕರೆದ್ರೆ ಅದು ತುಂಬ ಆಯಿಲ್ ಕುಡ್ಕೊಂಡು ಚೆನ್ನಾಗಾಗೋದಿಲ್ಲ, ಅದು ಉಬ್ಬಿ ಬರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಅದನ್ನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ಇದನ್ನ ನೀವು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆ ಇದನ್ನ ತಿನ್ನೋದಕ್ಕೆ. ಸಂಜೆ ಸ್ನ್ಯಾಕ್ಸ್ ಟೈಮ್ ಬೇಕಾದರೂ ಮಾಡ್ಕೊಬೋದು, ಅಥವಾ ಇಷ್ಟಪಡೋಗಿದ್ದರೆ ಬ ಮಾರ್ನಿಂಗ್ ಕೂಡ ನೀವು ಟಿಫನ್ಗೆ ಮಾಡ್ಕೊಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಮನೇಲಿ ಮಕ್ಕಳಿದ್ಬಿಟ್ರಂತೂ ಏನಾದರೂ ತಿಂಡಿ ಮಾಡ್ತಾನೆ ಇರಬೇಕಾಗುತ್ತಲ್ಲ. ಈ ಹೊರ್ಗಡೆಯಿಂದ ಎಲ್ಲ ತಂದುಬಿಟ್ಟು ತಿನ್ನೋದಕ್ಕಿಂತ ಮನೇಲೇ ಈ ಥರ ಹೆಲ್ತಿಯಾಗಿ ಮಾಡ್ಕೊಂಡು ತಿಂದರೆ ಚ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ನಾವು ನಮ್ಮ ಮಕ್ಕಳಿಗೇನೋ ಒಂದು ಮಾಡಿಕೊಟ್ವಲ್ಲ ಅನ್ನೋ ಒಂದು ಖುಷಿನೂ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಕೂಡ ಈಸಿ, ಮತ್ತು ಕಡಿಮೆ ಐಟಮ್ ಹಾಕಿ ಒಂದು ಟೇಸ್ಟ್ಫುಲ್ ಆಗಿರೋ ಒಂದು ಸ್ನ್ಯಾಕ್ಸ್ನ ತಿಂದರೆ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಎಲ್ಲದನ್ನು ಇದೇ ಥರ ಒಂದೊಂದೇ ಒಂದೊಂದೇ ಲಟ್ಸ್ಕೊಂಡು ಲಟ್ಸ್ಕೊಂಡು ಬೇಯಿಸ್ಕೊಂಬಿಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಬೇಯಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂದ್ಬಿಟ್ಟು. ನೀವು ನಾವು ಚಿಕ್ಕದಲ್ಲೆಲ್ಲ ಇರಬೇಕಾದ್ರೆ ಪೆಟ್ಟಿ ಅಂಗಡಿಗಳಲ್ಲೆಲ್ಲ ಸಿಗ್ತಿತ್ತು ಬನ್ಸು, ಆ ಥರ ಕಾಣಿಸುತ್ತೆ ನೋಡೋಕ್ಕೆ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಗೋಧಿ ಹಿಟ್ಟಲ್ಲೆಲ್ಲ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾರೆ. ಗೋಧಿ ಹಿಟ್ಟಲ್ಲೆಲ್ಲ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಮಾಡ್ಕೊಬೋದು ಬಟ್ ಟೇಸ್ಟ್ ಚೆನ್ನಾಗಿರಲ್ಲ. ಇದು ಮೈದಾದಲ್ಲೇ ಚೆನ್ನಾಗಿರುತ್ತೆ. ಮೈದಾ ಹಂಗಂತ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತಾ ಇಲ್ಲ, ಹೆಲ್ತ್ಗೆ ಒಳ್ಳೆಯದಲ್ಲ ಜಾಸ್ತಿ ಡೈಲಿ ಯೂಸ್ ಮಾಡಿದ್ರೆ ಒಳ್ಳೆಯದಲ್ಲ. ಒಂದೊಂದು ಸಲ ಯೂಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ನಾವು ಇದನ್ನೇನು ಡೈಲಿ ಏನು ಮಾಡಲ್ವಲ್ಲ. ಸೊ ರೆಡಿ ಆಯಿತು ನೋಡಿ.
ನೋಡ್ಕೊಂಬಂದ್ರಲ್ವಾ, ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಇಷ್ಟ ಆದವರು ಒಂದು ಲೈಕ್ ಮಾಡಿ. Thank you.